ಹಾಯ್, ಹಲೋ, ನಮಸ್ತೆ, welcome to my new YouTube channel. ಇವತ್ತು ಗೌರಿ ಗಣೇಶ ಹಬ್ಬ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ರಕ್ಷಿತಾ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ.
ಏ, ಫಸ್ಟು ವಿಶಸ್ ಹೇಳಪ್ಪ.
Happy Gauri Ganesha to all.
ಜೋಶಲ್ಲಿ ನೋಡಿ ಫ್ರೆಂಡ್ಸ್, ಹೊಸ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಾರೆ ರಕ್ಷಿತಾ ಮತ್ತು ಶಿವು ಇಬ್ರು. ಈ ಜೋಶಲ್ಲಿ ಅವನು ನಿಮಗೆ ವಿಶಸ್ನ ಹೇಳ್ದೆ ಆಗಲೇ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ ರಕ್ಷಿತಾ ಅವ್ರ ಮನೆಗೆ ಅಂತ ಅನ್ಕೊಂಡು ಹಿಂದೆಗಡೆ ಹೋಗೋ ಒಂದು ಸ್ವಲ್ಪ.
ಇಲ್ಲ ಇಲ್ಲ, ಸಾರಿ ಸಾರಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಲೈಫು ಖುಷಿ ಖುಷಿಯಾಗಿರಲಿ, ನನ್ನ ಲೈಫು ಕೂಡ ಖುಷಿಯಾಗಿರಲಿ ಅಂತ ನಾನು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸ್ಟಾರ್ಟ್ ಇವತ್ತಿಂದ ಫಸ್ಟ್ ಡೇಯಿಂದ ಶುರು ಮಾಡ್ತಾ ಇದ್ದಾರೆ ಗಾಯ್ಸ್. ಫಸ್ಟ್ ವ್ಲಾಗು. ಎಲ್ಲರೂ ನಮ್ಮ ಫ್ಯಾಮಿಲಿನ ತುಂಬ ಇಷ್ಟಪಡ್ತೀರಾ, ತುಂಬ ಸಪೋರ್ಟ್ ಮಾಡ್ತೀರಾ. ನಾನೇ ಅವನಿಗೆ ಫಸ್ಟ್ ವೀಡಿಯೋ ಮಾಡ್ಕೊಡ್ತಿರೋದು. ಆ್ಯಂಡ್ ಇವತ್ತು ನೋಡಿ ಗುರುವಾರ ಅಂತಲೇ ಬರ್ತಿದೆ. ಇವತ್ತು ಗಣೇಶ ಚತುರ್ಥಿ, ಗೌರಿ ಗಣೇಶ ಹಬ್ಬ. ಇವತ್ತಿನ ದಿನನೇ ಫಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡು ಅಂತ ಅಂದ್ಬಿಟ್ಟು ಹೇಳಿದೆ. ಸೊ ಶುರು ಮಾಡಿದ್ದಾನೆ. ಸೊ ಶಿವು ಮತ್ತು ರಕ್ಷಿತಾ ಇಬ್ರಿಗೂ ನಿಮ್ಮೆಲ್ಲರೂ ಸಪೋರ್ಟ್ ಬೇಕೇ ಬೇಕು. ಸಪೋರ್ಟ್ ಇಲ್ಲದೆ ಏನೂ ಮಾಡಲಿಕ್ಕಾಗಲ್ಲ. ಸೊ ಅವರು ಒಂದು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮೆಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಇವತ್ತು ಏನಪ್ಪ ನಿಮ್ಮ ಬ್ಲಾಗಲ್ಲಿ ಏನು ತೋರಿಸ್ತೀರಾ?
ಇವತ್ತು ನಾನು ರಕ್ಷಿತಾ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ನೋಡೋಣ, ಆಕ್ಚುಲಿ ನನಗೆ ಹೋಗ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ.
ರಕ್ಷಿತಾ ಯಾರು?
ರಕ್ಷಿತಾ ನನ್ನ ಅವರ ಮದುವೆ ಫಿಕ್ಸ್ ಆಗಿ ನಿಮಗೆಲ್ಲ ಎಂಗೇಜ್ಮೆಂಟ್ ವಿಡಿಯೋ ನೋಡಿರ್ತೀರಾ.
ಹ್ಞೂ
ಜುಲೈಯಲ್ಲಿ ಎಂಗೇಜ್ಮೆಂಟ್ ಆಗಿದೆ. ಅವ್ರು ನನ್ನ ಫಿಯಾನ್ಸೆ.
ಹ್ಞೂ
ಇವತ್ತು ಸಡನ್ ಆಗಿ ಆಕ್ಚುಲಿ ಅನ್ಕೊಂಡಿದ್ವಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ, ಬಟ್ ಇವತ್ತೇ ಸ್ಟಾರ್ಟ್ ಮಾಡಬೇಕು ಅನ್ನೋ ಪ್ಲಾನ್ ಅವಳಿಗಂತೂ ಗೊತ್ತಿಲ್ಲ. ನಾನು ಇವತ್ತೇ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ.
ಹ್ಞೂ
ನೋಡೋಣ, ಈಗ ಅವ್ರ ಮನೆಗೆ ಹೋಗ್ತೀನಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ.
ಎಷ್ಟೊತ್ತಿಗೆ ಹೋಗ್ತೀನಿ ಅಂದಿದ್ದಪ್ಪ? ಈಗ ಟೈಮ್ ಎಷ್ಟು?
ಆಕ್ಚುಲಿ ಇಲ್ಲ, ಇವತ್ತು ಮಾರ್ನಿಂಗ್ಗೆ ಮಾರ್ನಿಂಗ್ 9ಗೆ ಹೋಗ್ತೀನಿ ಅಂತ ಹೇಳಿದ್ದೆ.
ಹಿಂದೆ ಹೋಗು ಸ್ವಲ್ಪ.
ನಂಗೆ ಸಡನ್ ಆಗಿ ವರ್ಕ್ ಬಿತ್ತು.
ಹ್ಞೂ
ವರ್ಕ್ ಹೋಗ್ಬೇಕಾಗಿರೋ ಕಾರಣದಿಂದ ಇವತ್ತು ಲೇಟ್ ಆಯಿತು. ಈಗಾಗಲೇ 2:30 2:40 ಆಗಿದೆ.
ಹತ್ತತ್ರ ಮಧ್ಯಾಹ್ನಕ್ಕೆ ಹೋಗ್ತಾ ಇದ್ದಾನೆ.
ಹಬ್ಬಕ್ಕೆ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಹಬ್ಬ ಅತ್ತೆ ಮನೆಗೆ ಹೋಗ್ತಿರೋದು. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ. ಫಸ್ಟೇ ಫೋನ್ ಇಟ್ಕೊಂಡು ಮುಂದಕ್ಕೆ ಹೋದ್ರೆ ಅವ್ಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಪ್ಲಾನ್ ಮಾಡಿದ್ದೆ.
ನೀನು ಔಟ್ಫಿಟ್
ಹೇಗಿದೆ ಇದು? ಆಕ್ಚುಲಿ ನಮ್ಮ ಅತ್ತೆ ಮನೇಲೆ ಕೊಡ್ಸಿದ್ದು, ಅದಕ್ಕೆ ಕೊಡ್ಸಿದಾರೆ.
ಅತ್ತೆ ಮನೆಯಿಂದ ಕೊಡ್ಸಿರೋದು.
ಅತ್ತೆ ಮನೆಗೆ ಹಾಕೊಂಡು ಹೋಗೋಣ, ಸರ್ಪ್ರೈಸ್ ಹಾಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ಸರ್ಪ್ರೈಸ್ ಕೊಡೋಣ ಅಂತ ಹೋಯ್ತಾ ಇದೆಯಾ?
ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ.
ಓಕೆ. ಅಂದರೆ ಅವ್ರಿಗೆಲ್ಲ ಇದು ಸ್ವಲ್ಪ ವ್ಲಾಗ್ ಎಲ್ಲ ಹೊಸದಾಗಿರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತಾರೆ.
ಹೊಸದು.
ರಕ್ಷಿತಾ ಮತ್ತು ಶಿವುದು ಈಗ ಆಲ್ರೆಡಿ ಶಾರ್ಟ್ಸ್ ಎಲ್ಲ ನೋಡಿರ್ತೀರಾ, ರೀಲ್ಸ್ ಎಲ್ಲ ನೋಡಿರ್ತೀರಾ. ಆಮೇಲೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ಎಷ್ಟೊಂದು ಜನ ಏನಂತ ಮಾಡಿದ್ರು ಗೊತ್ತಾ, ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಅಂತ ಎಲ್ಲ ಹಾಕಿದ್ರು. ಸೊ ಇನ್ಮೇಲೆ ಬರ್ತಾ ಇರುತ್ತೆ.
ಇಲ್ಲ, ಆಕ್ಚುಲಿ ಫಸ್ಟ್ ರೀಲ್ಸ್ ಅಲ್ಲೇ ತುಂಬಾ ರೆಸ್ಪಾನ್ಸ್ ಬಂದಿದೆ, ಲೈಕ್ಸ್ ಎಲ್ಲ ಚೆನ್ನಾಗಿ ಬಂದಿದೆ.
ಲೈಕ್ಸ್ ಎಲ್ಲ ಸುಮಾರು ಲೈಕ್ಸು ವ್ಯೂಸ್ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ಮೇಲೆ ಬರ್ತಾ ಇರುತ್ತೆ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಬೇಕಷ್ಟೇ. ಇನ್ಮೇಲೆ ಇಬ್ಬರು ಕೂಡ ರೀಲ್ಸ್ ಮಾಡ್ತಾ ಇರ್ತಾರೆ. ನಮ್ಮ ಅಮ್ಮನಿಗಂತೂ ಖುಷಿ, ಸೊಸೆ ಬರ್ತಾಳೆ ಇನ್ನು ಸ್ವಲ್ಪ ದಿನ ಅಂತ. ಸೊ ಮ್ಯಾರೇಜ್ ಡೇಟ್ ಯಾವಾಗ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಆದಷ್ಟು ಬೇಗ ಇವ್ರ ಯೂಟ್ಯೂಬ್ ಚಾನಲಲ್ಲೇ ರಿವೀಲ್ ಮಾಡ್ತಾರೆ. ಇನ್ಮೇಲೆ ನೋಡಿ ನಮ್ಮ ಕಂಟೆಂಟ್ಗಳೆಲ್ಲ ಈಗ ರಕ್ಷಿತಾ ಶಿವು ನಂದು ನಮ್ಮ ಅಕ್ಕನ ಕಂಟೆಂಟ್ ಎಲ್ಲ ಹೆಂಗೋ ಇವ್ರ ಮದುವೆ ಕಂಟೆಂಟ್ ಎಲ್ಲ ಸಿಗುತ್ತೆ ಅಂದ್ಕೊಂಡ್ವಿ. ಈಗ ಅವ್ರ ಚಾನಲಲ್ಲೇ ಅವ್ರ ಬಾಯಲ್ಲೇ ಅವ್ರ ಮದುವೆ ಡೇಟ್ನು ಕೂಡ ರಿವೀಲ್ ಮಾಡ್ತಾರೆ ಆದಷ್ಟು ಬೇಗ. ಸೊ ಕೀಪ್ ವಾಚಿಂಗ್, ಸಪೋರ್ಟ್ ಮಾಡಿ. ನಮ್ಮಮ್ಮಂಗೆ ಖುಷಿ ನೋಡಿದ್ರಲ್ಲ, ನಾಚಿ ನೀರಾಗಿ ಒಟ್ಟೋದ್ರು ಒಳಗಡೆ ಅನ್ನಕ್ಕಿಟ್ಟಿದ್ದಾರೆ. ಅದಕ್ಕೆ ಏನಾಯಿತು ನೋಡೋಣ ಅಂತ. ಅಮ್ಮ ಬಮ್ಮ.
ಅಮ್ಮ ಅಮ್ಮ ಬನ್ನಿ ಅಮ್ಮ.
ಮಗ ಸೊಸೆ ಇಬ್ಬರು ಸೇರಿ ಹೊಸ ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತಾ ಇದ್ದಾರೆ. ಏನು ಅನ್ಸುತ್ತೆ? ನಮ್ಮ ಅಮ್ಮನ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ.
ನನ್ನ ಆಶೀರ್ವಾದ ಯಾವಾಗಲೂ ಇದ್ದೇ ಇರ್ತದೆ ಮಗನಿಗೆ. ಎಲ್ಲರೂ ಚೆನ್ನಾಗಿರ್ಬೇಕು.
She is my strength.
ನಮ್ಮಮ್ಮ ಇವಾಗ ಅಂತ ಅಲ್ಲ, ಮುಂಚೆಯಿಂದನೂ ಅಷ್ಟೇ. ನಾವು ಇಂಥದ್ದೇನಾದರೂ ಒಂದು ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಅವ್ರ ಕಡೆಯಿಂದ ಏನು ಹೆಲ್ಪ್ ಮಾಡ್ಬೋದು, ಏನು ಸಹಾಯ ಮಾಡ್ಬೋದು ಎಲ್ಲನೂ ಮಾಡ್ತಾರೆ. ಅವ್ರಿಗೇನಂದರೆ ಮಕ್ಕಳು ಚೆನ್ನಾಗಿರಬೇಕು, ಫೈನಲಿ ಅವ್ರು ಚೆನ್ನಾಗಿ ಬೆಳಿಬೇಕು. ಯಾವ ತಂದೆ ತಾಯಿಗಳಾದ್ರೂ ಅದನ್ನೇ ಅಲ್ವಾ ಆಸೆ ಪಡೋದು. ನನ್ನನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೋತಿಲ್ಲ, because ನಾನು ಇನ್ನೂ ರೆಡಿ ಆಗಿಲ್ಲ ಹಬ್ಬಕ್ಕೆ ಅಂತ. ನಾನು ನಮ್ಮ ಅಕ್ಕ ಇಬ್ಬರು ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ರೆಡಿ ಆದಮೇಲೆ ನನ್ನ ಬ್ಲಾಗಲ್ಲಿ ನಾನು ಸಿಗ್ತೀನಿ, ಇಲ್ಲ ನಮ್ಮ ಅಕ್ಕನ ಬ್ಲಾಗಲ್ಲಿ ಸಿಗ್ತೀನಿ. ಸದ್ಯಕ್ಕೆ ಈಗ ಶಿವಕ್ಕೆ ಕ್ಯಾಮ್ರಾ ಕೊಡ್ತೀನಿ. ಅವ್ನ ಪಾಪ ಕಾಯ್ತಾ ಇದ್ದಾನೆ ಅವ್ನ ಹುಡುಗಿ ಮೀಟ್ ಮಾಡೋದಕ್ಕೆ. ಮೀಟ್ ಮಾಡ್ಕೊಂಡು ಬರಲಿ. ಸೊ ಅಲ್ಲಿ ಹೋಗ್ಬಿಟ್ಟು ಬ್ಲಾಗ್ ಕಂಟಿನ್ಯೂ ಮಾಡ್ತಾನೆ.
ಹೋಗ್ಬರ್ತೀನಿ.
ಆಯ್ತು, ಹೋಗಪ್ಪ.
ಬಾಯ್ ಬಾಯ್ ಟು ಬಾಯ್. ಹೋಗ್ಬರ್ತೀನಿ, ನಾನು ಹೋಗ್ಬರ್ತೀನಿ. ನೀನು ಬರ್ತೀಯಾ?
ಕೂದಲು ನೋಡೋ, ಒಂದು ಜುಟ್ಟು ಹಾಕ್ಬೇಕೀಗ.
ನೀನು ಬರ್ತೀಯಾ ಬಾಸ್?
ಕರ್ಕೊಂಡೋಗಪ್ಪ.
ಹಾ, ಅತ್ತೆ ನೋಡಕ್ ಬರ್ತೀಯಾ?
ಅಥರ್ವ ಬರ್ತಾನೆ, ನಾನು ಬರ್ತೀನಿ ಅಂತ.
ನೀನು ಬರ್ತೀರಾ?
ಬಾ ಮಗ್ನ, ಹುಷಾರಿಲ್ಲ ನಿಂಗೆ.
ನೀವು ಹುಷಾರಾಗ್ಬಿಡಿ, ಬೇಗ ಹೋಗೋಣ.
ನೀನು ಹುಷಾರಿದ್ರು ಏನು ನಿಮ್ಮ ಮಾವ ಕರ್ಕೊಂಡೋಗಲ್ಲ, ಬಾ.
ಬಂಟು, ನಾನು ಹೋಗಿ ಬರ್ಬೇಕು. Okay guys, I am going.
ಬಾಯ್ ಬಾಯ್.
ಈಗಾಗಲೇ ತುಂಬ ಟೈಮ್ ಆಗಿಬಿಟ್ಟಿದೆ. ರಕ್ಷಿತನು ವೇಟ್ ಮಾಡ್ತಿರ್ತಾಳೆ, ಹೊರಡೋಣ ಈಗ. ಇಲ್ಲಿಂದ ರಕ್ಷಿತಾ ಅವ್ರ ಮನೆಗೆ ಒಂದು 20 minutes to 15 minutes to 20 minutes ಆಗುತ್ತೆ. ನಮಗೆ ಒಂದು 15 to 20 kilometre ಇದೆ, 15 ಕಿಲೋಮೀಟರ್ ರಕ್ಷಿತಾ ಅವ್ರ ಮನೆಗೆ. ಎಲ್ಲಾದರೂ ಮಲ್ಲಿಗೆ ಹೂವು ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ, ನೋಡೋಣ. ಫೈನಲಿ ಇಲ್ಲಿ ಮಲ್ಲಿಗೆ ಹೂವು ಕಾಣ್ತಾ ಇದೆ ಅಲ್ಲಿ, ಬನ್ನಿ ತೊಗೊಂಡು ಹೋಗ್ಬಿಡೋಣ. ಕೊಡಿ ಅಣ್ಣ ಒಂದು ಒಂದು ಮೊಳ ಹಾಕಿ. ಎಸ್, ಆನ್ the way ಹೂವು ತೊಗೊಂಡಿದ್ದೀನಿ, ಹಬ್ಬಕ್ಕೆ ಕೊಟ್ಬಿಡೋಣ ಅಂತ. ಅಲ್ಲಿಂದ ದೇವಸ್ಥಾನಕ್ಕೆಲ್ಲಾರ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ. ಇನ್ನೇನು ಬಂದೆ ರಕ್ಷಿತಾ ಅವ್ರ ಮನೆ ಹತ್ರ. ಅಲ್ಲಿ ಮೇಲ್ಗಡೆ ರಕ್ಷಿತಾ ಅವ್ರು ನಿಂತಿದ್ದಾರೆ.
Hi madam.
ಹಾಂ, ಇವಾಗ ಬಂದ್ರಾ?
ಇವಾಗ ಬಂದೆ.
ಬನ್ನಿ ಬನ್ನಿ. ಸುಮ್ಮನೆ ಊಟ ಮಾಡ್ತಾ ಇದ್ದೀರಲ್ಲ, ಊಟ ಹೇಗಿದೆ ಹೇಳಿ.
ತಿಂತಾ ತಿಂತಾ ಮಾತೇ ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಆ ಒಬ್ಬಟ್ಟು ವಿತ್
ಹೌದಾ? ಹಾಂ, ಏನೇನು ತಿಂತಾ ಇದ್ದೀರಾ?
ತುಪ್ಪ, ವಾವ್, ಸೂಪರ್ ಆಗಿದೆ.
ಹ್ಞೂ,
ಯಾರು ಮಾಡಿದ್ದು ಒಬ್ಬಟ್ಟು?
ಎಲ್ಲ ನಮ್ಮ ಮಮ್ಮಿನೇ ಮಾಡಿರೋದು.
ಮತ್ತು ತುಂಬ ಚೆನ್ನಾಗಿದೆ. ಕೋಸಂಬರಿ, ಮೊಸರು ಪಚಡಿ,
ಹಾಂ, ಹ್ಞೂ,
ಅದೇನೋ ಕಾಳ್ದು ಪಲ್ಯ ಆ್ಯಂಡ್ ಬಾತ್.
ಹಾಂ, ಓಕೆ, ಚೆನ್ನಾಗಿದೆಯಾ ಹಾಗಾದರೆ?
ಒಳ್ಳೆ ಏನ್ರಿ, ನಾನ್ ವೆಜ್ ಇದ್ದಂಗಿದೆ ಇದು ಪಲ್ಯ.
ಹೌದಾ? ಹಾಯ್, ಹಲೋ, ನಮಸ್ತೆ. ನೀವಾಗಲೇ ಯೂಟ್ಯೂಬ್ ಚಾನಲ್ ನೋಡಿರ್ತೀರಾ. ಎಸ್, ನಾನೇ RakshithaShivkumar. ಇವರಂತೂ ನಿಮ್ಗೆ ಆಲ್ರೆಡಿ ಗೊತ್ತಿರ್ತಾರೆ, ಬಟ್ ನಾನೇ ನಿಮ್ಗೆ ಹೊಸ ಪರಿಚಯ. ನಮ್ಮ ಎಂಗೇಜ್ಮೆಂಟ್ ವಿಡಿಯೋ ನೀವು ಆಲ್ರೆಡಿ ನೋಡಿರ್ತೀರ. ಇವ್ರ ಫ್ಯಾಮಿಲಿ ಅಲ್ಲ, ನಮ್ಮ ಫ್ಯಾಮಿಲಿ ನಿಮಗೆ ಆಲ್ರೆಡಿ ಪರಿಚಯ ಇದ್ದಾರೆ. ಇವಾಗ ನಾನು ಜಾಯ್ನ್ ಆಗ್ತಾ ಇದ್ದೀನಿ ಫ್ಯಾಮಿಲಿಗೆ. ಆ್ಯಂಡ್ ಅವ್ರನ್ನ ಹೇಗೆ ಸಪೋರ್ಟ್ ಮಾಡಿದ್ರಿ ಹಾಗೆ ನಮ್ಮಿಬ್ರು ಸಪೋರ್ಟ್ ಮಾಡಿ.
ಇನ್ಮೇಲೆ ಅವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಎಲ್ಲ ಬಿಟ್ಬಿಡಿ, ನಮ್ಮ ಫ್ಯಾಮಿಲಿ ಅನ್ನೋದು ನೆನಪಿರಲಿ.
ಆಯಿತು. ಇವಾಗ
ಮತ್ತೆ ಫ್ರೆಂಡ್ಸ್, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಬ್ಬ ಅಲ್ವಾ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಒಂದು ಬ್ಲೆಸ್ಸಿಂಗ್ಸ್ ತೊಗೊಂಡು ಬರೋಣ.
ಇಬ್ರಿಗೂ ಮೊದಲನೇ ಗೌರಿ ಗಣೇಶ ಹಬ್ಬ.
ಮೊದಲನೇ ಗೌರಿ ಗಣೇಶ ಹಬ್ಬ ಬೇರೆ, ಸೊ ಅದೊಂದು ವೈಬ್ ಇರುತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅಂತ ಹೋಗ್ತಾ ಇದ್ವಿ. ಆ್ಯಂಡ್ ಹಾಗೆ ನಮ್ಮಿಬ್ಬರು ಔಟ್ಫಿಟ್ ಹೇಗಿದೆ ನೋಡಿ, ಆ್ಯಕ್ಚುಲಿ ಮ್ಯಾಚ್ ಆಗ್ತಿದೆ ಕೋಇನ್ಸಿಡೆನ್ಸ್ ನೋಡಿ.
ನಮ್ಮ ಔಟ್ಫಿಟ್ ಹೇಗಿದೆ? ಚೆನ್ನಾಗಿದೆಯಾ?
ನನ್ನ ಶರ್ಟ್ ಕಲರ್ ಆ್ಯಂಡ್ ಅವ್ರ ಡ್ರೆಸ್ ಕಲರ್ ಮ್ಯಾಚ್ ಆಗ್ತಿದೆ.
ಡ್ರೆಸ್ ಕಲರ್ ಒಂದೇ ಇದೆ.
Then let's go.
So ನಾವಿವಾಗ ಅಗ್ರಹಾರ ಹತ್ರ ಇರೋ 101 ಗಣಪತಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ತುಂಬ ರಶ್ ಇದ್ದಾರೆ. ಅದಕ್ಕೆ ನಮ್ಗೆ ತುಂಬ ಲೇಟ್ ಆಗಿಬಿಡುತ್ತೆ ಮನೆಗೆ ಮತ್ತೆ ರಿಟರ್ನ್ ಹೋಗೋದು ಅಂತ ಅನ್ನಿಸ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಪಕ್ಕದಲ್ಲಿ ಇನ್ನೊಂದು ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಇವಾಗ ನಾವು ಪಕ್ಕದಲ್ಲಿರೋ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ದೇವಸ್ಥಾನದಲ್ಲಂತೂ ತುಂಬ ಫ್ರೀ ಇತ್ತು ನಮಗೆ, ದರ್ಶನ ಕೂಡ ತುಂಬ ಫ್ರೀಯಾಗಾಯಿತು, ತುಂಬ ಖುಷಿ ಆಯಿತು. ಎಸ್, ಇವಾಗ ನಮಗೆ ದರ್ಶನ ಎಲ್ಲ ಮುಗೀತು. ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕೊಂಬರೋಣ ಅಂತ ಇಬ್ಬರು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಗಣೇಶ ಕೂರಿಸಿದ್ರಲ್ಲ, ಅದ್ರ ಪಕ್ಕದಲ್ಲೇ ಗೌರಿನೂ ಸಪ್ರೇಟಾಗಿ ಕೂರಿಸಿದ್ದಾರೆ. ಇದನ್ನು ಗೌರಿ ನೋಡಿ ತುಂಬ ಖುಷಿ ಆಯಿತು. ಚೆನ್ನಾಗಿ ಅಲಂಕಾರ ಮಾಡಿ ಚೆನ್ನಾಗಿ ಕೂರಿಸಿದ್ದಾರೆ ಗೌರಿ. ನಮ್ಮಿಬ್ರಿಗಂತೂ ಇವತ್ತು ಗಣೇಶ ಗೌರಿ ಇಬ್ಬರು ದರ್ಶನನೂ ಮಾಡಿ ತುಂಬ ಖುಷಿ ಆಯಿತು. ಇವತ್ತಂತೂ ನಮಗೆ ಗೌರಿ ಗಣೇಶನ ನೋಡಿ ಎಷ್ಟು ಖುಷಿ ಆಯಿತು ಅಷ್ಟೇ, ಇಬ್ಬರು ಟ್ರೆಡಿಷ್ನಲ್ ಲುಕ್ಕಲ್ಲಿ ಬಂದು ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿಯಾಗಿದೆ ಇಬ್ರಿಗೂ.
ಸೇಮ್ ಬಾಲ ಗಣಪ ಇದ್ದಂಗಿದ್ದಾನೆ.
ಇಲ್ಲಿ ಮಗು ನೋಡ್ತಾ ಇದ್ದೀರಲ್ಲ, ಎಷ್ಟು ಕ್ಯೂಟಾಗಿದ್ದಾರೆ ನೋಡಿ. ಸೇಮ್ ಬಾಲಗಣಪನ ನೋಡಿದಾಗೆ ಆಯಿತು ನಮಗೆ ಇವತ್ತು. ಫೈನಲಿ ಇವಾಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಕಾಫಿ ಕುಡಿಯೋಣ ಅಂತ ಮೈಸೂರು ದರ್ಬಾರ್ ಕೆಫೆಗೆ ಇಬ್ಬರು ಹೋಗ್ತಾ ಇದ್ದೀವಿ.
ಹೋಗಿ ಇದು ಮಾಡ್ತೀನಿ.
ಎಸ್, ಇವಾಗ ಶಿವರು ಕಾಫಿ ತರ್ತೀನಿ, ನೀವು ಕುತ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಕಾಫಿ.
ಸ್ಮೆಲ್ ಮಾತ್ರ ಚೆನ್ನಾಗಿ ಬರ್ತಾ ಇದೆ ಆ್ಯಕ್ಚುಲಿ. ಫೈನಲಿ ಇಬ್ಬರು ಕಾಫಿ ಕುಡಿದ್ವಿ, ಚೆನ್ನಾಗಿತ್ತು ಆ್ಯಕ್ಚುಲಿ. ರಕ್ಷಿತ್ ಅವರು ಇಲ್ಲಿಗೆ ಫಸ್ಟ್ ಟೈಮೇ ಬಂದಿದ್ದು, ಆ್ಯಕ್ಚುಲಿ ಚೆನ್ನಾಗಿತ್ತು.
ಇವಾಗ ಕಾಫಿ ಕುಡಿದು ಮನೆ ಕಡೆ ಹೋಗ್ತಾ ಇದೀವಿ ಇಬ್ರು. ಡೇ ಮಾತ್ರ ತುಂಬ ಪೀಸ್ ಆಗಿ ಚೆನ್ನಾಗಿತ್ತು.
ಆ್ಯಕ್ಚುಲಿ ತುಂಬ ಎಂಜಾಯ್ ಮಾಡಿದ್ವಿ ಫಸ್ಟ್ ವ್ಲಾಗ್, ಖುಷಿ ಆಯಿತು. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಈ ಮೂಲಕ ಈ ವ್ಲಾಗ್ನ ಎಂಡ್ ಮಾಡೋಣ. Thank you.
Thank you.